ಸ್ನೇಹಿತರಿಗೆ ಅಪ್ಪಾಜಿಯವರು ಮಾರ್ಕೆಟ್ದಿಂದ ಬಂದಾರ್ರಿ, ಏನೇನ್ ತಂದಾರ ನೋಡೋಣಂತ್ರಿ ಬರ್ರಿ. ಅಜ್ಜಾರ ಏನೇನ್ ತಂದ್ರಿ ಅಜ್ಜಾರ?
ನೋಡ್ರಿ, ಬರಾಗಿಗೆ ಏನು ಮಾಡೀನಿ, ಇದು ಮಾವಿನ ಹಣ್ಣಿನ ಸೀಸನ್ ಅಲ್ಲ. ನಮ್ಮಲ್ಲಿ ಉತ್ತರ ಕನ್ನಡದಾಗ ಮಾವಿನ ಹಣ್ಣು ಅಂದ್ರೆ ಭಾಳ ಫೇಮಸ್ ರೀ. ಈಗ ಜಸ್ಟ್ ಮಾರ್ಕೆಟ್ನಿಂದ ತಂದೀನಿ. ಹಾಂ.
ವಾವ್, ನೋಡ್ರಿ ಮಾವಿನ.
ನೋಡ್ರಿ, ಅದೆಲ್ಲ ಈ ರೀತಿ ಎಲ್ಲ ಕಡೆ ಹಿಂಗೆ ಹಿಚಕ್ಬೇಕ್ರಿ. ಹಿಚ್ಕೋದ್ರಿಂದ ಏನಾಗೈತಿ, ತೋಟಿಗೆ ಹತ್ತಿದ್ದು ಕೆಳಗಿನ ಗೊಪ್ಪಕ್ಕೆ ಹತ್ತಿದ್ದು ಎಲ್ಲ ಬಿಡ್ತತ್ರಿ. ನೋಡ್ರಿ, ನಾವು ಸಣ್ಣ 6-7 ವರ್ಷದ ಇದ್ದಾಗಿಂದ ನಮ್ಮ ತಂದೆಯವರು ಮಾವಿನ ಹಣ್ಣಿನ ವ್ಯಾಪಾರ ಮಾಡ್ತಿದ್ರಿ. ಮಾವಿನ ವ್ಯಾಪಾರ ಅಂದ್ರೆ ರೀ, ಮಾವಿನ ಹಣ್ಣಿನ ಪಡಗಳನ್ನು ಬಣಗಳನ್ನು ತಗೋತಿದ್ರು ಮಾವಿನ ಏನ್ರಿ. ಮತ್ತು ಅವಾಗ ಏನು ಮಾಡ್ತೀವಿ ನಾವು, ಪಡಗಳ ನಾವು ಹಣ್ಣನ್ನು ಮನೆಯೊಳಗೆ ಭತ್ತದ ಹುಲ್ಲು ಅಥವಾ ಸದಕಿನ ಹುಲ್ಲು, ಗೋಧಿ ಹುಲ್ಲಾಗಲೇ 8 ದಿವ್ಸಗಟ್ಟಲೆ ಹಣ್ಣು ಹಾಕ್ತಿದ್ವಿ ರೀ. ಈಗೇನಿಲ್ಲ, ಲಘು ಬರ್ಲತ್ತೆ ಏನು ಮಾಡ್ತಾರೆ, ಕೆಮಿಕಲ್ಸಿಂದ ಲಘುನ ಹಣ್ಣು ಆಗ್ಲತ್ತೆ ಕೆಮಿಕಲ್ಸ್ ಉಪಯೋಗ ಮಾಡಿ ಇದು ಮಾಡ್ತಾರೆ. ಅವಾಗ ಹಣ್ಣು ಪ್ಯೂವರ್ ಹಣ್ಣು ಹಾಕ್ತಿದ್ವಿ ಅವಾಗ.
ಬದ್ನಿಕಾಯಿ ಎಣ್ಗಾಯಿ ತಯಾರಾಗೈತ್ರಿ. ಬದ್ನಿಕಾಯಿ ಅಡಿಗೆ ಅಂತಾರೆ ನಮ್ಮ ಕಡೆ ಉತ್ತರ ಕನ್ನಡ ಭಾಗದಾಗ. ಬದ್ನಿಕಾಯಿ ಎಣ್ಗಾಯಿ ನೋಡ್ರಿ ಯಾವ ರೀತಿ ತಯಾರಾಗೈತಿ, ಮಸ್ತ್ ಮಸ್ತ್ ವಾಸನೆ ಬರತ್ತೆ.
ಬರ್ರಿ, ಎಲ್ಲರೂ ಊಟ ಮಾಡು ಬರ್ರಿ.
ಭಾಳ ಮಂದಿ ಆಗ್ರಿ ಮಾವಿನಕಾಯಿ ಸೀಕರ್ಣಿ.
ನೋಡ್ರಿ
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿಂದ ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸ್ನೇಹಿತರೆ, ನಮ್ಮ ಚಾನಲ್ ಹೊಸದಾಗಿಂದ್ರೆ ಮೊದಲ ಇದು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಂಥ ಬರ್ರಿ ಸ್ನೇಹಿತರೆ. ಇವತ್ತು ವಿಶೇಷ ಅಡುಗೆ ಮಾಡತ್ರಿ. ಇವತ್ತು ಹೇಳ್ಬೇಕಂದ್ರೆ ಬಸವ ಜಯಂತಿ ಮುಗಿದೋತು, ಮುಂಚಿತ ಮಾಡ್ಬೇಕಾಗಿತ್ತು, ಆದರೂ ಮಾಡೀವ್ರಿ ಒಂದು ಎರಡು ಮೂರು ಸರ್ತಿ. ಇವತ್ತು ಏನು ಮಾಡತ್ತೀವಿ ಅಂದ್ರೆ ಅಪ್ಪಾಜಿಗ ಮಾರ್ಕೆಟ್ಗೆ ಹೋಗ್ಯಾರ್ರಿ. ಅಪ್ಪಾಜಿ ಮಾರ್ಕೆಟ್ಗೆ ಹೋಗ್ಯಾರು, ಸ್ವಲ್ಪ ಕಾಯಿಪಲ್ಲೆ ತರ್ಬೇಕಂತ. ಮತ್ತು ಮೇಲೆ ಮಾವಿನ ಸಿಕ್ಕರ್ಣಿ ರೀ, ಮಾವಿನ ಸಿಕ್ಕರ್ಣಿ ಮಾಡಿಸ್ಬಂದ ಮಾವಿನ ಹಣ್ಣು ಏನಂತಾರೆ ತೊಗೊಂಬರಕ್ಕೆ ಹೋಗ್ಯಾರು ಅಪ್ಪಾಜಿ. ಇವತ್ತ ಚಪಾತಿನ ನೋಡಿ, ಚಪಾತಿ ಮಾಡತ್ತಾರಮ್ಮ, ಚಪಾತಿ ಮಾಡಕತ್ತಾರ ಈಗ. ಚಪಾತಿ ಆಲ್ಮೋಸ್ಟ್ ಈಗ ಚಪಾತಿ ಮಾಡತ್ತಾರ ಈಗ. ಮಾವಿನ ಹಣ್ಣು ತೊಗೊಂಬರೋಣಂತಿ, ಮಾವಿನ ಹಣ್ಣು ಸಿಕ್ಕರ್ಣಿ ಮಾಡ್ತೀವಿ ರೀ. ನೋಡ್ರಿ ಚಪಾತಿ ರೀ ಸ್ನೇಹಿತರೆ, ಚಪಾತಿ ರೆಡಿ ಆಗೈತಿ ಈಗ. ಇವತ್ತು ಹುಣ್ಣಿಮೆ ಐತಿಲ್ಲ, ಇವತ್ತು ಹುಣ್ಣಿಮೆ ಇರೋ ಸಂಬಂಧ ನಮ್ಮಲ್ಲಿ ಇವತ್ತು ಜೋಳ ರೊಟ್ಟಿ ಮಾಡಲ್ರಿ. ಉತ್ತರ ಕನ್ನಡ ಭಾಗದಾಗ ಹುಣ್ಣಿಮೆ ಇದ್ದಾಗ ಜೋಳ ರೊಟ್ಟಿ ಮಾಡಲ್ರಿ. ನಮ್ಮ ಮನ್ಯಾಗ ಯಾವಾಗ ಚಪಾತಿಗಿಂತ ನಮ್ಗೆ ಜಾಸ್ತಿ ಏನಂತ ಜೋಳ ರೊಟ್ಟಿ ತಿಂತೀವಿ ಸ್ನೇಹಿತರೆ. ಜೋಳ ರೊಟ್ಟಿ ಜಾಸ್ತಿ ಬೇಕ್ರಿ ನಮಗೆ. ಅಜ್ಜಿ ಆತು, ಮತ್ತು ಅಮ್ಮ ಆತು, ಮತ್ತು ನಾನು ಆತು, ಜೋಳ ರೊಟ್ಟಿ ಬೇಕು. ಅದು ಉದಯ ಏನೈತಿಲ್ಲ ಕಂಪಲ್ಸರಿ ಚಪಾತಿ ಬೇಕು ನನಗೆ. ಜೋಳ ರೊಟ್ಟಿ ಸೇರ್ಸಿ ಉದಯಗ ಚಪಾತಿ ಬೇಕು. ಇವತ್ತು ಹುಣ್ಣಿಮೆ ಇರೋ ಸಂಬಂಧ ಚಪಾತಿ ಮಾಡಕತ್ತೀರಿ. ಚಪಾತಿ ಮಾವಿನ ಸಿಕ್ಕರಣಿ ರೀ. ಮಾವಿನ ಸಿಕ್ಕರಣಿ ಯಾವ ರೀತಿ ಮಾಡ್ತಾರೋ ಅದನ್ನ ಈ ವಿಡಿಯೋದಾಗ ತೋರಿಸ್ತೀನಂತ. ಮಾವಿನ ಸಿಕ್ಕರಣಿ ಮತ್ತು ಅದ್ರ ಜೊತೆ ಒಂದು ಸ್ವಲ್ಪ ಪಲ್ಯ ರೀ, ಪಲ್ಯ ಮಾಡ್ತೀವಿ. ಯಾವ ಪಲ್ಯ ಮಾಡ್ತೀವಿ ಅಂತ ನಾನು ನಿಮ್ಗೆ ಹೇಳ್ತೀನಿ ರೀ. ಸ್ನೇಹಿತರಿಗೆ ಅಪ್ಪಾಜಿಯವರು ಮಾರ್ಕೆಟ್ದಿಂದ ಬಂದಾರ್ರಿ, ಏನೇನ್ ತಂದಾರ ನೋಡೋಣಂತ್ರಿ ಬರ್ರಿ. ಅಜ್ಜಾರ ಏನೇನ್ ತಂದ್ರಿ ಅಜ್ಜಾರ?
ನೋಡ್ರಿ, ಬರಾಗಿಗೆ ಏನು ಮಾಡೀನಿ, ಇದು ಮಾವಿನ ಹಣ್ಣಿನ ಸೀಸನ್ ಅಲ್ಲ. ನಮ್ಮಲ್ಲಿ ಉತ್ತರ ಕನ್ನಡದಾಗ ಮಾವಿನ ಹಣ್ಣು ಅಂದ್ರೆ ಭಾಳ ಫೇಮಸ್ ರೀ. ಅದ್ರಾಗ ಮಹಾರಾಷ್ಟ್ರದ ಇಂಥ ಬಾಕ್ಸ್ಗಳು ಬರ್ತಾವ್ರಿ, ದೇವಗಡ ಆ ಕಡೆ ಎಲ್ಲ ರೀ, ಸಾತಾರ ಡಿಸ್ಟಿಕ್ದಿಂದ ಬರ್ತಾವ್ರಿ. ಭಾಳ ಫೇಮಸ್ ರೀ, ಭಾಳ ಟೇಸ್ಟಿ ಇರ್ತಾವ್ರಿ. ಒಟ್ಟೇನ್ರಿ ಈಗ ಇದಕ್ಕೆ ಮಾವಿನ ಹಣ್ಣು ಈಗ ಪ್ಯಾಕ್ ಹೊಡೆದು ತೋರಿಸ್ತೀನಿ ರೀ. ಈಗ ನೋಡ್ರಿ, ಈಗ ಜಸ್ಟ್ ಮಾರ್ಕೆಟ್ನಿಂದ ತಂದೀನಿ. ಹಾಂ, ನೋಡ್ರಿ, ಇದಕ್ಕೆ ಅವ್ರು ಹೇಳಿದ್ದು 650 ರೂಪಾಯಿ ಹೇಳಿದ್ದು ರೀ.
ವಾವ್, ನೋಡ್ರಿ ಮಾವಿನ ಹಣ್ಣು.
ನಾ 500 ರೂಪಾಯಿ ಮಾಡಿ ತಂದೀನಿ ರೀ. ಎಷ್ಟು ಅದಾವ ನೋಡ್ರಿ, 1 2 3 4 5 15 ಮಾವಿನ ಹಣ್ಣು ಅದ ನೋಡ್ರಿ. ಮಾವಿನ ಹಣ್ಣು ಅಂದ್ರೆ ಇದು ನೋಡ್ರಿ, ಭಾರಿ. ಆಹಾ, ಏನು ವಾಸನೆ ರೀ. ಈ ಸದ್ಯ ನೋಡ್ರಿ ತಿನ್ಬೇಕನ್ನಿಸ್ತದ ಅಂತ ಇದು ರೀ. ಇವು ಭಾರಿ ಕ್ವಾಲಿಟಿ ಚಲೋ ರೀ. ಏನು ರೀ, ಈ ಏನು ಈ ಮಹಾರಾಷ್ಟ್ರದಿಂದ ಬರ್ತಾವೆ, ದೇವಗಢದಿಂದ, ದೇವಗಢ ಆ ಕಡೆ ಸಾಂಗ್ಲಿ ಇದ್ರ ಡಿಸ್ಟಿಕ್ದಿಂದ ಬರ್ತಾವೆ ರೀ, ಸಾತಾರ ಕಡೆಯಿಂದ. ಭಾರಿ ಚಲೋ ರೀ. ನಾವು ಈಗ ಎರಡನೇ ಸಲ ತರೋದ್ರಿ. ಈಗಾಗಲೇ ಒಂದು ಸಲ ತಂದು 8 ದಿವಸ ಇಟ್ಟರು ಹಣ್ಣು ಏನೂ ಕೆಟ್ಟಿದ್ದಿಲ್ಲ ರೀ. ಹಣ್ಣು ಏನ ಚಲೋನೇ ಇದ್ದು ನಾವು ನೋಡಿರಿ. ಇವಾಗ ನಾವು ಇವರು 4 ಮಂದಿ, ಬರೀ ನಾವು 4 ಮಾವಿನ ಹಣ್ಣು ರಸ ಶೇಖರಣೆ ಮಾಡಿದ್ರೆ ಸಾಕ್ರಿ, ನಮ್ಗೆ ಸಫಿಷಿಯೆಂಟ್ ಆಗ್ತದೆ ರೀ. ಏನು ರೀ, ಅಷ್ಟು ರಸ ಮಾಡ್ತದೆ ರೀ. ಅಷ್ಟು ಕಲರ್ ಅಂದ್ರೆ ಇಟ್ಟು ಕುಂಕುಮ ನಮೂನಿ ಕಲರ್ ಇರ್ತೈತೆ ರೀ ಒಳಗೆ. ಈಗ ಏನು ಮಾಡ್ತೀನಿ ರೀ, ಈಗ ಮಾವಿನ ಹಣ್ಣಿನ ಶೇಖರಣೆ ರಸ ಯಾವ ರೀತಿ ಮಾಡೋದನ್ನು ಮುಂದೆ ತೋರಿಸ್ತೀನಿ ರೀ.
ಸ್ನೇಹಿತರಿಗೆ ಮಾವಿನ ಹಣ್ಣು ಏನಂತಾರ ಅಜ್ಜಾರ್ ತೊಗೊಂಬಂದಾರ್ರಿ ಅಪ್ಪಾರು. ಈ ಮಾವಿನ ಹಣ್ಣು ತೊಗೊಂಬಂದಾರಲ್ರಿ. ಈಗ ನೋಡೋಣ್ರಿ ಕಾಯಿಪಲ್ಲೆ ಏನಂತಂದಾರ ನೋಡೋಂತ್ರಿ. ಸ್ನೇಹಿತರವ್ರಿಗೆ ಬದ್ನಿಕಾಯಿ ತಂದಾರು. ಹಂಗಾದ್ರೆ
ಬದ್ನಿಕಾಯಿ ಒಂದು ಪಾವು ಕೆಜಿ ತಂದೀನಿ ನೋಡ್ರಿ. ಪಾವು ಕೆ ಜಿಗೆ 10 ರೂಪಾಯಿ ರೀ. ಅಗದಿ ಚಲೋ ತುಂಬಗಾಯಿ ಏನು ರೀ, ಇವು ಎಣ್ಗಾಯಿ ಮಾಡ್ತಾರಲ್ಲ ಆ ರೀತಿ ಜವಾರಿ ಬದ್ನಿಕಾಯಿ ರೀ ಇದು. ಏನು ರೀ, ಹೈಬ್ರಿಡ್ ಅಲ್ಲ. ಎಣ್ಗಾಯಿ ಮಾಡಿದ್ರೆ ಬಾಯಾಗ ನೋಡ್ರಿ ಇಟ್ಟು ಇದು ಆಕತ್ರಿ, ಭಾರಿ ಟೇಸ್ಟಿ ರೀ ಆ ರೀತಿ. ಆಮೇಲೆ ಲಿಂಬೆಹಣ್ಣು ತಂದೀನಿ ರೀ. ಲಿಂಬೆಹಣ್ಣು ಈಗ ಬ್ಯಾಸ್ಗೆ ದಿವ್ಸಕ್ಕೆ ತುಪ್ಪ ಕಾಸ್ಟ್ಲಿ ಇರ್ತಾವೆ ರೀ. ಆದರೂ ನಾ 20 ರೂಪಾಯಿಗೆ 7 ಲಿಂಬೆಹಣ್ಣು ತಂದೀನಿ ನೋಡ್ರಿ. ಆದ್ರೆ ಇದಕ್ಕಿಂತ ಮೊದಲ 5 ರೂಪಾಯಿ ಒಂದು ಲಿಂಬೆಹಣ್ಣು ಇರ್ತಿತ್ತು ರೀ. ಇವತ್ತಿನ ದಿವಸ ಈಗ ಏನೈತೆ ಅಂದ್ರೆ ಸಣ್ಣ ಲಿಂಬೆಹಣ್ಣು ಇದ್ದರು 20 ರೂಪಾಯಿಗೆ 7 ಲಿಂಬೆಹಣ್ಣು ಕೊಟ್ಟಾರ್ರಿ. ಅದೇ ರೀತಿ ಚವಳಿಕಾಯಿ ಒಂದು ಪಾವು ಕೆಜಿ ತಂದೀನಿ ರೀ. ನೋಡಿ, ಜವಾರಿ ಚವಳಿಕಾಯಿ ರೀ. ಇವು ಪಾವು ಕೆ ಜಿಗೆ 15-20 ರೂಪಾಯಿ ಹೇಳಿದ್ರಿ, 15 ರೂಪಾಯಿ ಮಾಡಿ ತಂದೀನಿ ರೀ. ಇವತ್ತಿಂದ ನಮ್ಮದು ಕಾಯಿಪಲ್ಲೆ ಬಜಾರ್ ಇವತ್ತು ಸಿಂಪಲಾಗಿ ಮಾಡೀನಿ ರೀ. ನಾಳೆ ಮಂಗಳವಾರ ಇಲ್ಲಿ ದೊಡ್ಡ ಬಜಾರ್ ಕೂರ್ತೈತೆ ರೀ. ಮತ್ತೆ ಬಜಾರ್ದಾಗ ಮತ್ತೆ ಪುನಃ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ತಂದೀನಿ. ನಾಳೆಗೆ ಮತ್ತೆ ಪುನಃ ಮಾಡ್ತೀನಿ ರೀ. ಇವಕ್ಕೆ ಸುಂಕ ಇರ್ತೈತೆ ರೀ. ತೊಳೆದ ಶಿಸ್ತಾಗಿ ಮಾಡಿ ಸೋಸ್ಬೇಕು ರೀ. ಇಲ್ಲ ಅಂದ್ರೆ ಕೈಗೆಲ್ಲ ಸುಂಕ ಐತಂದ್ರೆ ಮೈಯೆಲ್ಲ ತಿಂಡಿಡ್ತೈತೆ ರೀ.
ಜಮಖಂಡಿ ಸ್ನೇಹಿತರೆ, ಪ್ರತಿ ಮಂಗಳವಾರ ಇಲ್ಲಿ ದಾನಂಗುಡಿ ಅಂತಾರಲ್ಲ, ದಾನಂಗುಡಿ ಅಂತಕ್ಕ ಅಲ್ಲಿ ಹತ್ರ ಮಾರ್ಕೆಟ್ ಕೊಡ್ತೈತ್ರಿ. ಸಿಕ್ಕಾಪಟ್ಟೆ ಕಾಯಿಪಲ್ಲೆ ಬಂದಿರತ್ರಿ. ಮತ್ತು ಅದಳದಿತ್ರ ಪ್ರತಿ ಗುರುವಾರ ಏನೈತಿ ಜಮಖಂಡಿ ಸಂತಿ ರೀ. ಜಮಖಂಡಿ ಸಂತಿ ಪೂರ್ತಿ ಎಲ್ಲ ಕಡೆ ಮಾರ್ಕೆಟ್ ಇರತ್ತೆ ರೀ. ಇವತ್ತೇನೆ ಸುಮ್ಮನೆ ಸಿಂಪಲ್ ಆಗಿ ಸೋಮವಾರ ಇದ್ದದಕ್ಕೆ ಮನ್ಯಾಗಿನ ಕಾಯಿಪಲ್ಲೆ ಇಲ್ಲ ತಂದು ಬರೀ ಚೋಳಿಕಾಯಿ ಮತ್ತು ಬದ್ನಿಕಾಯಿ ಲಿಂಬೆ ಅಂತ ಬಂದಾರ್ರಿ. ಇವತ್ತು ಮಾವಿನ ಸಿಕ್ಕರ್ಣಿ ಮತ್ತು ಬದ್ನಿಕಾಯಿ ಪಲ್ಯ ರೀ ಸ್ನೇಹಿತರೆ.
ಮಾವಿನ ಹಣ್ಣು ಸಿಕ್ಕರಣಿ
ಇವತ್ತು ಬದ್ನಿಕಾಯಿ ಪಲ್ಯ, ಮಾವಿನ ಸಿಕ್ಕರ್ಣಿ. ವಾವ್, ನೋಡ್ರಿ ಚಪಾತಿ ರೀ.
ಇವತ್ತು ಮಾವಿನ ನೋಡ್ರಿ, ಇದು ಆಗಿ ಹುಣ್ಣಿ ಇವತ್ತು. ಇನ್ನು ಮುಂದಿಂದು ಕಾರುಣಿ ಬರ್ತೈತೆ ರೀ. ಕಾರುಣಿ ಬರ್ತಂದ್ರೆ ಆಟೋದಿ ಮಾವಿನ ಹಣ್ಣಿನ ಸೀಸನ್ ಕ್ಲೋಸ್ ಆಗ್ತದೆ ರೀ. ಜೂನ್ 7 ಅಂತಂದ್ರೆ ಮಾವಿನ ಹಣ್ಣು ಯಾರೂ ಹೆಚ್ಚು ತಿನ್ನಂಗಿಲ್ಲ. ಜೂನ್ 7 ಮೃಗ ಸೇರ್ತೈತಲ್ರಿ. ಮೃಗ ಬರೋದ್ರಿಂದ ಮಳೆ ಹೆಚ್ಚಾಕೈತೆ ಅಂತ ಹಿಂದಿನಿಂದ ಬಂದಂಥ ಒಂದು ಸಂಪ್ರದಾಯ ರೀ. ಈ ಮಳೆ ಹೆಚ್ಚಾತಂದ್ರೆ ಮಾವಿನ ಹಣ್ಣು ಶೀಕರಣಿ ತಿಂದ್ರೆ ಕೆಲವು ಮಂದಿ ಆಗಿ ಬರಂಗಿಲ್ಲ. ಅದಕ್ಕೆ ಏನು ಮಾಡ್ತಾರೆ ರೀ, ಈಗ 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 ಟೈಮ್ದಾಗ ತಿಂದ್ರೆ ಮಾವಿನ ಹಣ್ಣು ಭಾರಿ ದೇಹಕ್ಕೆ ಚಲೋ ರೀ, ಪಚನ ಕ್ರಿಯೆ ರೀ. ಅದಕ್ಕೆ ಇವತ್ತಿನ ದಿವಸ ಹುಣ್ಣಿಮೆ ಆಗಿದ ಹುಣ್ಣಿಮೆ ಇದ್ದ ಮೂಲಕ ನಾ ಏನು ಮಾಡಿ ಮಾವಿನ ಹಣ್ಣು ಶೀಕರಣಿ, ಮಾವಿನ ಹಣ್ಣು ರಸ, ಚಪಾತಿ ಮಾಡ್ಬೇಕಂತ ಇವತ್ತು ನಾವು ಸಂಕಲ್ಪ ಮಾಡೇವ್ರಿ. ಆ ಪ್ರಕಾರ ಇವತ್ತಿನ ವಿಶೇಷ ಊಟ ರೀ ಏನು ಮಾವಿನ ಹಣ್ಣು ಶೀಕರಣಿ, ಬದ್ನಿಕಾಯಿ ಎಣ್ಣೆಗಾಯಿ ಪಲ್ಯ, ಆಮೇಲೆ ಐತಿ ಅನ್ನ ಸಾರ ಇವೆಲ್ಲ ಮಾಡಿ ಮ್ಯಾಲೆ ಹಪ್ಪಳ ಒಟ್ಟು ಕರಿತೀವಿ ರೀ.
ಬದ್ನಿಕಾಯಿ ಎಣ್ಗಾಯಿ ಎಲ್ಲ ಬದ್ನಿಕಾಯಿ ಪಲ್ಯ ಮಾಡ್ತೇನೆ.
ಏನು ಉದ್ದಿನ ಹಪ್ಪಳ ಅದು ಎಲ್ಲ ಮಾಡಿ ಫಸ್ಟ್ ಕ್ಲಾಸ್ ಇವತ್ತು ದಿವಸ ಭೋಜನ ಮಾಡ್ತೀವಿ ರೀ.
ಬರ್ರಿ ಬದ್ನಿಕಾಯಿ ಪಲ್ಯ ಮತ್ತು ಮೇಲೆ ಇದನ್ರಿ ಚಪಾತಿ ಮಾವಿನ ಸಿಕ್ಕರ್ಣಿ ಮಾಡೋಣ ಬರ್ರಿ, ಮಾಡಿ ಜಬರ್ದಸ್ತ್ ಹೊಡಿನ್ರಿ. ಹುಬ್ಳಿ ಧಾರವಾಡ ಹೋಗಿದ್ರಲ್ಲ, ಹುಬ್ಳಿ ಧಾರವಾಡ ವಿಡಿಯೋಗಳು ಬರ್ತಾ ಇದ್ದೀವಿ. ಹುಬ್ಳಿ ಧಾರವಾಡ ಗದಗ ಆ ಥರ ಸೀರೀಸ್ ಮಾಡಿವಿ. ಆ ಥರದ್ದೇನು ವಿಡಿಯೋಗಳು ಬರ್ತವೆ. 2 ಡೇಸ್ ಪ್ರವಾಸ ಮಾಡಿ ಸ್ನೇಹಿತರೆ, ಅದ್ರ ವಿಡಿಯೋಗಳು ಬರ್ತಾ ಇರ್ತವೆ, ವೀಕ್ಷಣೆ ಮಾಡ್ತಾ ಹೋಗ್ರಿ ಸ್ನೇಹಿತರೆ.
ನೋಡಿರಿ ಸ್ನೇಹಿತರೆ, ಈಗ 4 ಮಾವಿನ ಹಣ್ಣು ತೊಗೊಂಡೇನಿ ರೀ. ಏನು ಮಾಡ್ತೇನೆ ರೀ, ಇದು ಚೆನ್ನಾಗಿ ತೊಳಿತೀನಿ ರೀ. ಯಾಕೆ ಈ ತುಂಬದಲ್ಲಿ ಸ್ವಲ್ಪ ಅದ್ರದ್ದು ಇದು ಇರ್ತದೆ ರೀ, ಹಾಲು ಅಂತ ಇರ್ತದೆ ರೀ. ಅದು ರೀ, ಅದು ಇತ್ತಂದ್ರೆ ಏನಾಗ್ತೈತಿ, ಸ್ವಲ್ಪ ಬಾಯಿಗೆ ಇದು ಆಗ್ತೈತಿ. ಅದಕ್ಕೆ ಏನು ಮಾಡೋದು ರೀ, ಸ್ವಲ್ಪ ಇದನ್ನು ತುಂಬ ತೆಗೆದು 2 ಸಲ ಚೆನ್ನಾಗಿ ಇದನ್ನು ನೀರಾಗ ತೊಳ್ಕೊಂಬರ್ತೀನಿ ರೀ.
ಇಲ್ಲಿ ನೋಡ್ರಿ ಮಾವಿನ ನೋಡ್ರಿ ಯಾವ ರೀತಿ ತೊಳ್ಕೊಂಡಾರ ಈಗ ನೀರಲ್ಲಿ ಸಿಂಕಣೆ ಏನೈತಿ, ನೀರಲ್ಲಿ ಮಾವಿನ ತೊಳ್ಕೊಂಡಾರ ಪೂರ್ತಿ.
ನೋಡಿರಿ, ಈ ರೀತಿ ಎಲ್ಲ ಮುಂದಿನ ಸ್ವಲ್ಪ ರಸವನ್ನು ಹಿಂಡಿ ತೆಗಿಬೇಕ್ರಿ.
ಈಗ
ಇಲ್ಲಾಂದರೆ ಗಂಟ್ಲ ಸ್ವಲ್ಪ ಹಿಡ್ದಂಗೆ ಆಕತಿ, ಗುಸು ಗುಸು ಮಾಡ್ತೈತಿ ರೀ. ಅದು ಸುಮ್ಮ ಸ್ವಲ್ಪ ಹಿಂಗೆ ತೊಳೆದ ಇಟ್ಟು ತಿಳ್ಕೊರಿ. ಸ್ವಲ್ಪ ಏನಾಗತ್ತೆ, ಮುಂದಿಂದು ಅದ ಹಾಲು ಅಂತ ಇರ್ತೈತಲ್ಲ, ಅದು ಹೋಗಿಬಿಡ್ತೈತಿ ರೀ.
ಇಲ್ಲಿ ನೋಡ್ರಿ ಈ ರೀತಿ ತೆಗೆದಿರ್ಬೇಕು ಮುಂದಿಂದು ಈ ರೀತಿ ತೆಗೆದೇನೈತಿ ಸಿಕ್ಕರಣೆ ಮಾಡ್ಬೇಕ್ರಿ. ಈಗ
ಮೊದಲ ಈ ರೀತಿ ಎಲ್ಲ ಕಡೆ ಹಿಂಗೆ ಹಿಚಕ್ಬೇಕ್ರಿ. ಹಿಚ್ಕೋದ್ರಿಂದ ಏನಾಗೈತಿ, ತೋಟಿಗೆ ಹತ್ತಿದ್ದು ಕೆಳಗಿನ ಗೊಪ್ಪಕ್ಕೆ ಹತ್ತಿದ್ದು ಎಲ್ಲ ಬಿಡ್ತೈತೆ ರೀ. ಈ ರೀತಿ ಮಾಡ್ಕೋಬೇಕ್ರಿ. ಹಿಂಗೆ ನೋಡ್ರಿ, ಹಿಂಗೆ ಮಾಡಿ ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಹಿಂಡ್ಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ರೀ. ಈಗೆಲ್ಲ ಪೂರ ಹಣ್ಣಾಗೈತೆ ನೋಡ್ರಿ. ಇದು ಈ ತೋಟೆ ಎಲ್ಲ ತೆಗೆದ ಹೀಗೆ ಹೀಗೆ ಗೀರ್ಬೇಕು, ಮೇಲಿಂದೆಲ್ಲ ಹತ್ಕೊಂಡಿರ್ತೈತೆ ರೀ ಅದಕ್ಕೆ. ನೋಡ್ರಿ, ಈ ರೀತಿ ಕೈಯಿಂದನ ಮಾಡ್ಬೇಕ್ರಿ. ಕೈಯಿಂದ ಮಾಡ್ಲಿಕ್ಕೆ ಮಾವಿನ ಹಣ್ಣಿನ ಶೀಕರಣಿ ಸರಿ ಆಗೋದಿಲ್ಲ ಏನ್ರಿ.
ಕೈಯನ್ನು ಸ್ವಚ್ಛವಾಗಿ ತೊಳ್ಕೊಂಡು ಈ ರೀತಿ ಮಾಡ್ಬೇಕ್ರಿ. ಈಗ
ಕೈಯನ್ನು ಸ್ವಚ್ಛಾಗಿ ತೊಳ್ಕೊಂಡು ಏನ್ರಿ ಈ ರೀತಿ ಕೈಯಿಂದನ ಮೇಲಿಂದೆಲ್ಲ ತೋಟಿ ತೆಗಿಬೇಕ್ರಿ. ಇದನ್ನು ಇನ್ನೊಂದು ಸಲ ತೆಗಿಬೇಕತ್ರಿ. ಅದೇ ರೀತಿ ನೋಡ್ರಿ, ಈ ಗೊಪ್ಪಕ್ಕದ ಗೊಪ್ಪ ನೋಡ್ರಿ ಯಾವ ರೀತಿ ಕ್ಲೀನ್ ಹೋಗ್ತೈತೆ ನೋಡ್ರಿ ಗೊಪ್ಪ ನೋಡ್ರಿ. ಅಂದ್ರೆ ಒಳಗೆ ಎಳೆಗಳಿಲ್ಲ, ಅದ್ರ ಚಲೋ ಆಗಿದೆ ನೋಡ್ರಿ. ಇದನ್ನ ಮತ್ತೊಂದು ಸಲ ಇದು ನೋಡ್ರಿ, ಸ್ವಲ್ಪ ಮತ್ತೆ ಈ ರೀತಿ ಮಾಡ್ಕೋಬೇಕ್ರಿ. ಈ ರೀತಿ ಮಾಡ್ಕೊಂಡ ಹಿಂಡ್ಬೇಕ್ರಿ. ಇಲ್ಲಿ ನೋಡ್ರಿ, ನೋಡ್ರಿ ಯಾವ ರೀತಿ ಬರ್ತೈತಿ ನೋಡಿ, ಚಲೋ ನೋಡ್ರಿ ಹಣ್ಣು. ಒಂದು ಎರಡು ದಿನ ಇಟ್ಟರು ಸಹಿತ ಪರವಾಗಿಲ್ಲ, ಏನಾಗೋದಿಲ್ಲ, ಹಂಗವ ರೀ. ಈ ರೀತಿ ಉಲ್ಟಾ ಮಾಡಿ ಹಿಂಗೆಲ್ಲ ಮ್ಯಾಲಿಂದು ಕೈಯಿಂದನ ಗೀರ್ತೇಬೇಕ್ರಿ.
ಈಗ ಸ್ನೇಹಿತರೆ, ಇನ್ನೂ ಎರಡು ಮಾವಿನ ಹಣ್ಣು ಐತಿ, ಇದೇ ರೀತಿ ಮಾಡ್ಕೋತೀರಿ ಈಗ.
ನೋಡ್ರಿ ಸ್ನೇಹಿತರೆ, ಈಗ 4 ಮಾವಿನ ಹಣ್ಣಿನ ರಸ ಇಷ್ಟ ಹೊಂಟದ್ರಿ ಈಗ. ಏನು ರೀ ಇದ್ರಾಗ ಇನ್ನೂ ಒಪ್ಪದಲ್ಲಿ ಮತ್ತು ತೋಟಿಯಲ್ಲಿ ಇನ್ನೂ ಭಾಳ ಇದು ಅದ ರೀ. ಸ್ವಲ್ಪ ನೀರು ಹಾಕೊಂಡು ತೊಳ್ಕೊಬೇಕ್ರಿ ಇದನ್ನು. ಈ ರೀತಿಯಾಗಿ ಸ್ವಲ್ಪ ಎಲ್ಲ ತೊಳ್ಕೊತೀನಿ ರೀ. ಅಂದ್ರೆ ಮತ್ತೆ ರಸ ಹೊಂಟತೈತಿ ರೀ. ಈಗ ಹಂಗೆ ಹೋದ್ರೆ ಎಲ್ಲ ವೇಸ್ಟ್ ಆಕತ್ರಿ. ಅದಕ್ಕೆ ಇನ್ನೂ ಇದ್ರಾಗ ರಸದ ಅಂಶ ಇರ್ತೈತೆ ರೀ. ಅದಕ್ಕೆ ಸ್ವಲ್ಪ ಏನು ಮಾಡಿದ್ರಿ, ಎಲ್ಲ ಕ್ಲೀನಾಗಿ ಇದನ್ನು ಹಿಂಡಿ ಹಾಕೋತೀನಿ ರೀ. ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೋತೀನಿ ರೀ. ನೋಡಿರಿ, ಈ ರೀತಿ ಕ್ಲೀನ್ ಆಗ್ಬೇಕ್ರಿ ಎಲ್ಲ. ಈ ರೀತಿ ಬೆಳ್ಳಗಾಗ್ಬೇಕ್ರಿ. ಅಂದಾಗ ಅದ್ರಾಗ ಏನೂ ಉಳಿದಿರೋದಿಲ್ಲ ರೀ. ಈ ರೀತಿ ಎಲ್ಲನೂ ಮಾಡ್ಕೋತೀನಿ ರೀ. ತೋಟಿ ಕೂಡ ಅದೇ ರೀತಿ ಕ್ಲೀನ್ ಮಾಡ್ಕೋತೀನಿ. ತೋಟಿಗೆ ರೀ, ತೋಟಿಗೂ ಹತ್ತಿರ್ತದೆ ರೀ ಅದು.
ಸ್ನೇಹಿತರೆ, ನಮ್ಮ ಉತ್ತರ ಕನ್ನಡ ಭಾಗದಾಗ ಅದರ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕ ಮತ್ತು ಸಾವಳಿಗೆ ಆತು, ತುಂಗಳಾತು, ಆ ಕಡೆ ಈ ಕಡೆ ಭಾಗದಾಗ ಸ್ನೇಹಿತರೆ ಮಾವಿನ ಹಣ್ಣಿನ ಗಿಡಗಳು ಮರಗಳು ಸಿಕ್ಕಾಪಟ್ಟೆ ಇರ್ತದೆ ಮೊದಲು ರೀ. ಈಗ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಐತ್ರಿ. ಅವಾಗ ಅಪ್ಪಾಜಿಯವ್ರು ಏನೈತಿ ಏನಂತಾರೆ ಚಿಕ್ಕವರಿದ್ದಾಗ ಮಾವಿನ ಹಣ್ಣು ಇದನ್ನ ಗಿಡ ಮರ ಕಾಯಕ್ಕೆ ಹೋಗ್ತಿದ್ರು. ಅದ್ರ ಅನುಭವ ಸ್ವಲ್ಪ ಹಂಚ್ಕೋತಾರೆ ಅಪ್ಪಾಜಿ ನಿಮ್ಮ ಜೊತೆ ರೀ.
ನೋಡ್ರಿ, ನಾವು ಸಣ್ಣ 6-7 ವರ್ಷದ ಇದ್ದಾಗಿಂದ ನಮ್ಮ ತಂದೆಯವರು ಮಾವಿನ ಹಣ್ಣಿನ ವ್ಯಾಪಾರ ಮಾಡ್ತಿದ್ರಿ. ಮಾವಿನ ವ್ಯಾಪಾರ ಅಂದ್ರೆ ರೀ, ಮಾವಿನ ಹಣ್ಣಿನ ಪಡಗಳನ್ನು ಬಣಗಳನ್ನು ತೊಗೋತಿದ್ರು. ಮಾವಿನ ಗಿಡಗಳ ಬಣಗಳನ್ನು ತೊಗೋತೀರಿ. ಅವು ಯಾವಾಗಿತ್ತು ಸಣ್ಣ ಸಣ್ಣ ಬಾರಿಕಾಯಿ ಅಷ್ಟ ಮಾವಿನಕಾಯಿ ಆದಾಗನ ಕಾಯಿ ಬಿಟ್ಟಾಗನ ಅವು ಬಣವನ್ನು ಖರೀದಿ ಮಾಡ್ತೀವಿ. ಅದನ್ನು ಕಾವಲ ಮಾಡೋಕೆ ಏನು ರೀ ನಾನು ದಿನ ಮಾವಿನ ಇದಕ್ಕೆ ಹೋಗ್ತಿದ್ದೆ ರೀ. ಅದು ಸಾಧಾರಣ ಒಂದು 25-30 ವರ್ಷ ತನಕ ಈ ಮಾವಿನ ಹಣ್ಣಿನ ಅನುಭವ ಅದ ರೀ. ಇಲ್ಲಿಂದ ನಾವು ಮಿರಜ, ಜಮಖಂಡಿ, ಅಥಣಿ, ಬಿಜಾಪುರ ಕಡೆ ಮಾವಿನ ಹಣ್ಣು ಮಾರಕ್ಕೆ ಹೋಗ್ತಿದ್ವಿ ರೀ. ಒಂದು ಬುಟ್ಟಿ ಒಳಗೆ 300-400 ಮಾವಿನ ಹಣ್ಣು ಇರ್ತಿದ್ವು ರೀ. ಬಸ್ಸಿಗೆ ಹಾಕೊಂಡೋಗಿ ಮಾರಿ ಅವಾಗ ಸೊಯ್ ಭಾಳ ರೀ. ಅವಾಗ 100 ರೂಪಾಯಿ ಡಜನ್ ಅಂದ್ರೆ ಮಾವಿನ ಹಣ್ಣು ಭಾರಿ ರೀ, ಭಾರಿ ಮಾವಿನ ಹಣ್ಣು ರೀ ಅವು. ಏನು ರೀ ಅವು ಈ ರೀತಿ ನಾವು ಮಾವಿನ ಹಣ್ಣಿನ ಪಡಗಳನ್ನು ಬಣಗಳನ್ನು ಖರೀದಿ ತೊಗೊಂಡು ವ್ಯವಹಾರ ವಿಕ್ರಿ ಮಾಡ್ಕೊಂಡು ಅವತ್ತನ್ನ ಹಣ್ಣಾಗಿ ಅವತ್ತನ್ನ ಏನೈತಿ ಗಿಡ ಕಾಯಿ ಕಾವಲ ಮಾಡೋದು ರೂಢಿ ಅದ ರೀ. ಈ ರೀತಿ ನೋಡ್ರಿ, ಈಗ ತೆಗ್ದೀನಿ ಅಂದ್ರೆ ಈ ರೀತಿ ರಸ ಹೊಣ್ತದ ರೀ. ತೋಟಿ ಒಳಗಿಂದು ಕ್ಲೀನಾಗಿ. ಅವಾಗಲೂ ಕೂಡ ನಾ ಮಾವಿನ ಹಣ್ಣು ಅಂದ್ರೆ ಭಾಳ ಇಷ್ಟ ರೀ. ಒಂದೊಂದು ದಿವ್ಸ ಮಾವಿನ ಹಣ್ಣು ತಿಂದ ಇರ್ತಿದ್ದೀವಿ ರೀ. ನಾವು ಮಾವಿನ ಹಣ್ಣಿನ ಮೇಲೆ ಭಾಳ ಪ್ರೀತಿ ರೀ. ಯಾಕಂದ್ರೆ ದೇಹಕ್ಕೆ ಮಾವಿನ ಹಣ್ಣು ಬ್ಯಾಸ್ಗೆ ದಿವ್ಸಕ್ಕೆ ಭಾಳ ಚಲೋ ರೀ. ಏನು ರೀ ಮತ್ತು ತಂಪು ರೀ ಮಾವಿನ ಹಣ್ಣು, ಡೈಜೆಷನ್ ಆಕತ್ರಿ ರೀ. ಮತ್ತು ಆಟ ರಕ್ತ ಶುದ್ಧೀಕರಣ ಆಕತ್ರಿ. ನೋಡಿರಿ, ಈ ರೀತಿ ಎಲ್ಲ ತೆಗೆದ ಸ್ವಚ್ಛ ಕ್ಲೀನ್ ಮಾಡ್ಕೊಂಡು ಮಾಡ್ಬೇಕು ರೀ.
ಮತ್ತು ಆಗಿನ ಕಾಲದಾಗ ಏನೈತಿರಲ್ಲ, ಒಂದು 25, 30, 40 ಇಯರ್ಸ್ ಇಂದ್ರಿ ಮಾವಿನ ಹಣ್ಣದ ಅವಾಗಿನ ಬೆಲೆನೇ ಬೇರೆ ಇತ್ತು, ಈಗಿನ ಬೆಲೆನೇ ಬೇರೆ ಐತಿ. ರೇಟ್ ಹೇಳ್ಬೇಕಂದ್ರೆ ಅವಾಗ ಜವಾರಿ ಮಾವಿನ ಹಣ್ಣು ಅಂತಾರೆ ರೀ, ಯಾವುದೇ ಕೆಮಿಕಲ್ ಹಾಕ್ಲಾರ್ದ ಮಾವಿನ ಹಣ್ಣು ಬೆಳೀತಿದ್ರು. ಆದ್ರೆ ಈಗ ಒಮ್ಮೊಮ್ಮೆ ಏನು ಮಾಡ್ತಾರೆ, ಒಂದೊಂದು ಕಡೆ ಅಂತ ಕೆಲವು ಭಾಗದಾಗದು ಫಲ ಜಲ್ದಿ ಬರಲಿ ಅಂತ ಕೆಮಿಕಲ್ ಯೂಸ್ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಫರ್ಕ್ ಆಕತ್ರಿ. ಈಗ ಅವಾಗಿನ ಬೆಲೆ ಎಟ್ಟಿತ್ತ ಅಪ್ಪಾಜಿ ಹೇಳ್ತಾರೆ, ಅವಾಗ ಎಟ್ಟಿತ್ತು ರೀ ರೇಟ್ ರೀ ಅಪ್ಪಾಜಿ?
ಅವಾಗ ಭಾಳ ಕಾಸ್ಟ್ಲಿ ಅಂದ್ರೆ ಒಂದು 100 ರೂಪಾಯಿ ಡಜನ್ ಮಾವಿನ ಹಣ್ಣು ಸಿಗ್ತಿದ್ದು ರೀ. ಏನು ರೀ ಮತ್ತು ಅವಾಗ ಏನು ಮಾಡ್ತೀವಿ ನಾವು, ಪಡಗಳ ನಾವು ಹಣ್ಣನ್ನು ಮನೆಯೊಳಗೆ ಭತ್ತದ ಹುಲ್ಲು ಅಥವಾ ಸದಕಿನ ಹುಲ್ಲು, ಗೋಧಿ ಹುಲ್ಲಾಗಲೇ 8 ದಿವ್ಸಗಟ್ಟಲೆ ಹಣ್ಣು ಹಾಕ್ತಿದ್ವಿ ರೀ. ಈಗೇನಿಲ್ಲ, ಲಘು ಬರ್ಲತ್ತೆ ಮಾಡ್ತಾರೆ, ಕೆಮಿಕಲ್ಸಿಂದ ಲಘುನ ಹಣ್ಣು ಆಗ್ಲತ್ತೆ ಕೆಮಿಕಲ್ಸ್ ಉಪಯೋಗ ಮಾಡಿ ಇದು ಮಾಡ್ತಾರೆ. ಅವಾಗ ಹಣ್ಣು ಪ್ಯೂವರ್ ಹಣ್ಣು ಹಾಕ್ತಿದ್ರು ಅವಾಗ. ಈಗ ಎಲ್ಲ ಗಡ್ಬಿಡಿ ರೀ, ಅವಸರ, ಲಘುನ ಮಾರ್ಕೆಟಿಗೆ ಬರಲಿ, ಲಘುನ ಇದಾಗಲತ್ತೇಳಿ ಕೆಮಿಕಲ್ಸ್ದಾಗ ಉಪಯೋಗ ಮಾಡ್ತಾರೆ ರೀ. ನಾವು ಅವಾಗ ಹಂಗೆ ಮಾಡ್ತಿದ್ದಿಲ್ಲ ರೀ.
ನೋಡ್ರಿ, ಬರ್ಸನ್ದಾಗ ಬದ್ನಿಕಾಯಿ ಪಲ್ಯ ತಯಾರಾಗತ್ತಿ. ಅಮ್ಮ ಬದ್ನಿಕಾಯಿ ಪಲ್ಯ ಮಾಡತ್ತಾರು. ಬದ್ನಿಕಾಯಿ ಅಡಿಗೆ ಅಮ್ಮ ಏನಂತಾರಲ್ಲ, ಬದ್ನಿಕಾಯಿ ಹೋಳಿ ಬದ್ನಿಕಾಯಿ ಪಲ್ಯ ಮಾಡ್ತಿದ್ರು. ಇವ್ರ ಅಪ್ಪಾಜಿರು ವಿಡಿಯೋದಾಗ ಬದ್ನಿಕಾಯಿ ಅಡಿಗೆ ಅಂದಿದ್ದಕ್ಕ ಬದ್ನಿಕಾಯಿ ಅಡಿಗೆ ಮಾಡತ್ತಾರ ನೋಡ್ರಿ.
ಬೆಲ್ಲ ಪ್ಯೂವರ್ ಬೆಲ್ಲ ಏನು ಮಾಡೀನಿ ನಾನು ಕರಗಿಸಿಟ್ಟಿನಿ ರೀ. ಯಾಕಂದ್ರೆ ಬೆಲ್ಲದಲ್ಲಿ ಕಸರು ಏನಾದರೂ ಕೂಡ ಇದ್ರಾಗ ಬರಬಾರ್ದು ಅಂತೇಳಿ ಏನು ರೀ ಬೆಲ್ಲ ನೀರಾಗ ಕರಗಿಸೀನಿ ರೀ. ಅದನ್ನು ಎಷ್ಟು ರುಚಿ ಬೇಕೋ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೋತೀನಿ ರೀ ಅದಕ್ಕೆ ರೀ. ನೋಡಿರಿ, ಈ ರೀತಿ ಬೆಲ್ಲದಕ್ಕೆ ಒಳಗೆ ಹೊಲಸಿರ್ತೈತೆ ಅಂತೇಳಿ ನಾವು ರುಚಿ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕ್ತೀನಿ ರೀ. ಈಗ
ಮತ್ತು ಇದು ಸಾವಯವ ಇದನ್ನ ಬೆಲ್ರಿ ಸ್ನೇಹಿತರೆ, ಸಾವಯವ ಬೆಲ್ರಿ, ಯಾವುದೇ ಕೆಮಿಕಲ್ ಹಾಕಿಲ್ರಿ ಬೆಲ್ಲದಾಗ. ಈಗ ನೋಡ್ರಿ,
ಇಲ್ಲಿ ನೋಡಿರಿ, ಏಲಕ್ಕಿ ಪೌಡ್ರ್ ಮಾಡಿ ಇಟ್ಟೀನಿ ರೀ. ಏಲಕ್ಕಿ ಪೌಡ್ರ್ ಕೂಡ ಹಾಕೋತೀನಿ ರೀ ಅದಕ್ಕೆ. ಈಗ ನೋಡಿರಿ, ಈಗ ಮಾವಿನಕಾಯಿ ಶ್ರೀಖಂಡ್ ರೆಡಿ ಆಯ್ತು ರೀ. ಈಗ ಏನು ರೀ, ನಾವು ಬೆಲ್ಲ ರುಚಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ನಾವು ನೀವು ಪ್ರಮಾಣ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ರೀ. ನಮ್ಗೆ ಎಷ್ಟು ರುಚಿ ಬೇಕೋ ಅಷ್ಟು ನಾವು ಬೆಲ್ಲ ಹಾಕಿವ್ರಿ ಇದಕ್ಕೆ. ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು ರೀ. ನೋಡಿ, ಈ ರೀತಿಯಾಗಿ ಏನು ರೀ ಮಾವಿನ ಹಣ್ಣು ಶ್ರೀಖಂಡ್ ರೆಡಿ ಆಯ್ತು ರೀ. ಈಗ ಏನು ರೀ, ಈಗ ಚಪಾತಿ, ಮಾವಿನ ಹಣ್ಣು ಶ್ರೀಖಂಡಿ, ಬದ್ನಿಕಾಯಿ ಪಲ್ಯ ನೋಡಿರಿ ರೆಡಿ ಆಯ್ತು. ಏಲಕ್ಕಿ ಹಾಕೀನಿ, ಬೆಲ್ಲ ಹಾಕೀನಿ ರೀ. ಬೆಲ್ಲದ ನೀರು ಮಾಡೀನಿ, ಯಾಕಂತಂದ್ರೆ ಅದರಲ್ಲಿ ಹೊಲಸ ಇವು ಸೋಸು ಸಲ ನೀರು ಮಾಡಿ ಹಾಕೀನಿ ರೀ. ಈಗ
ಮಾವಿನ ಸಕ್ಕರೆ ತಯಾರಾಗೈತ್ರಿ. ಈಗ ಮುಂದೆ ನಿಂತಿ ಬದ್ನಿಕಾಯಿ ಎಣ್ಗಾಯಿ ಕೂಡ ತಯಾರಾಗತ್ತೈತಿ. ಅಮ್ಮ ಮಾಡತ್ತಾರು. ಬದ್ನಿಕಾಯಿ ಎಣ್ಗಾಯಿ ಆದ ಬಳಿಕ ಮಾವಿನ ಸಕ್ಕರೆ ಬಾಯಿ ನೀರು ಬತ್ತಲ್ಲ ನಿಮ್ಗೂ, ನಮಗೂ ಕೂಡ ಬಾಕತ್ತೈತಿ. ಈಗ ಬಾಯಿ ನೀರು ಎಲ್ರಿಗೂ ಬರ್ಬೇಕು. ಮಾವಿನ ಸಕ್ಕರೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಬಾಯಿ ನೀರು ಬರಲೇಬೇಕು ಸ್ನೇಹಿತರೆ. ಬದ್ನಿಕಾಯಿ ಎಣ್ಗಾಯಿ ಉತ್ತರ ಕರ್ನಾಟಕದ ಸ್ಪೆಷಲ್ ಬದ್ನಿಕಾಯಿ ಎಣ್ಗಾಯಿ. ಬದ್ನಿಕಾಯಿ ಎಣ್ಗಾಯಿ ವಿಡಿಯೋ ಕೂಡ ಅಂತ ಮಾಡಿ ಹಾಕಿವ್ರಿ ನಮ್ಮ ಚಾನಲ್ದಾಗ. ಯಾರು ವೀಕ್ಷಣೆ ಮಾಡಿಲ್ಲ ಒಂದ್ಸಲ ಹೋಗಿ ವೀಕ್ಷಣೆ ಮಾಡಿ ಸ್ನೇಹಿತರೆ. ಬದ್ನಿಕಾಯಿ ಎಣ್ಗಾಯಿ, ಚಪಾತಿ ಮತ್ತು ಮಾವಿನ ಸಕ್ಕರ್ಣಿ. ಸ್ನೇಹಿತರು ನೋಡ್ರಿ, ವಿಡಿಯೋ ಮಾಡಿ ಗಡಿಬಿಡಿ ಒಳಗೆ ಅಪ್ಪಾಜಿ ಮಾವಿನ ಸಿಕ್ಕರ್ನಿಗೆ ಉಪ್ಪು ಹಾಕೋದು ಅಂತ ಮರ್ತು ಬಿಟ್ಟಾರೋ ನೋಡ್ರಿ. ಉಪ್ಪು ಹಾಕಕತ್ತರು.
ನೋಡಿರಿ, ಉಪ್ಪು ಅಗದಿ ಸ್ವಲ್ಪ ರೀ ಹಾಕ್ಬೇಕಂತೇನಿಲ್ಲ. ಉಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಕೈತಿ. ಸ್ವಲ್ಪ ನೋಡಿರಿ, ಒಂದೇ ಇಷ್ಟೇ ಸ್ವಲ್ಪ ಉಪ್ಪು ಹಾಕಿರ್ತೀನಿ ರೀ. ಅಂದ್ರೆ ಅಷ್ಟಕ್ಕೆ ರುಚಿ ಟೇಸ್ಟ್ ಚೇಂಜ್ ಆಕತ್ರಿ.
ಉಪ್ಪು ಹಾಕೋದ್ರೂ ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ ರೀ. ಬೇಕಾದ್ರೆ ಉಪ್ಪು ಯೂಸ್ ಮಾಡ್ಲಾರ್ದವ್ರು ಒಬ್ಬೊಬ್ಬರು ಯಂತ್ರ ಸ್ಕಿಪ್ ಮಾಡ್ಬೋದು.
ನೀವು ಉಪ್ಪನ್ನು ಸ್ಕಿಪ್ ಮಾಡ್ಬೋದು ರೀ. ಆದ್ರೆ ಉಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚಲೋ ಆಕೈತೆ ಅಂತೇಳಿ ಉಪ್ಪು ಹಾಕೀನಿ ರೀ ಸ್ವಲ್ಪ. ಈಗ ನೋಡಿರಿ, ಮಾವಿನ ಹಣ್ಣಿನ ಚಿಕನ್ ರೆಡಿ ಆಯ್ತು ರೀ. ಈಗ ಏನು ರೀ
ನೋಡಿ ಸ್ನೇಹಿತರೆ, ಬದ್ನಿಕಾಯಿ ಎಣ್ಗಾಯಿ ತಯಾರಾಗೈತ್ರಿ. ಬದ್ನಿಕಾಯಿ ಅಡುಗೆ ಅಂತಾರೆ ನಮ್ಮ ಕಡೆ ಉತ್ತರ ಕನ್ನಡ ಭಾಗದಾಗ. ಬದ್ನಿಕಾಯಿ ಎಣ್ಗಾಯಿ ನೋಡ್ರಿ ಯಾವ ರೀತಿ ತಯಾರಾಗೈತಿ. ಮಸ್ತ್ ಮಸ್ತ್ ವಾಸನೆ ಬರತ್ತಿ, ಘಮ ಘಮ ವಾಸನೆ ಬರತ್ತಿ. ಈಗ ಬರ್ರಿ ಬದ್ನಿಕಾಯಿ ಎಣ್ಗಾಯಿ, ಚಪಾತಿ ಮತ್ತು ಮಾವಿನ ಸಿಕ್ಕರ್ಣಿ ಹೊಡೆಯೋಣ.
ನೋಡ್ರಿ ಸ್ನೇಹಿತರೆ, ಮಾವಿನ ಶ್ರೀಕರ್ಣಿ, ಎಣ್ಗಾಯಿ, ಬದ್ನಿಕಾಯಿ, ಹಪ್ಪಳ, ಚಪಾತಿ. ಈಗ ಊಟ ಚಲೋ ಆಗತ್ತರಿ. ನೋಡ್ರಿ ಟೇಸ್ಟ ನೋಡೋಣ್ರಿ ಯಾವ ರೀತಿ ಆಗೈತೆ ಅಂದ ಮಾವಿನ ಹಣ್ಣಿನ ಶ್ರೀಕರ್ಣಿ ನೋಡ್ರಿ. ಹಾಂ, ಸೂಪರ್ ಸೂಪರ್ ಆಗೈತೆ ನೋಡ್ರಿ.
ಸೂಪರ್ ಆಗೈತ್ರಿ. ಮತ್ತು ಬೆಲ್ಲ ಉಪ್ಪ ಎಲ್ಲ ರೀತಿ ಅಂತ ಟೇಸ್ಟಿ ಐತ್ರಿ. ಸೂಪರ್ ಐತಿ ಸ್ನೇಹಿತರೆ. ಬದ್ನಿಕಾಯಿ ಮತ್ತು ಮಾವಿನ ಶಿಕರ್ಣಿ ತುಂಬ ಚೆನ್ನಾಗೈತಿ. ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡೋಣ ಅಂತ. ಎಲ್ಲರೂ ಸೇರಿ ಊಟ ಮಾಡೋಣ
ಭಾಳ ಮಂದಿ ಆಗ್ರಿ,
ಬರ್ರಿ ಬರ್ರಿ, ಎಲ್ಲರೂ ಊಟ ಮಾಡೋಣ ಬರ್ರಿ.
ಅಂತ.
ಭಾಳ ಮಂದಿ ಆಗ್ರಿ ಮಾವಿನಕಾಯಿ ಸೀಕರ್ಣಿ ಊಟ.
ನೋಡ್ರಿ, ಈಗ ಮಾವಿನ ಹಣ್ಣು ಶ್ರೀಕರ್ಣಿ ಟೇಸ್ಟ್ ನೋಡೀನಿ. ಈಗ ಬದ್ನಿಕಾಯಿ ಎಣ್ಗಾಯಿ,
ಬದ್ನಿಕಾಯಿ ಎಣ್ಗಾಯಿ ರೀ,
ಹಾಂ, ಎಲ್ಲ ಕಾಂಬಿನೇಷನ್ ನೋಡ್ರಿ, ಎಲ್ಲ ಕಾಂಬಿನೇಷನ್ ರೀ.
ಅದು ಕೂಡ ಸೂಪರ್ ಆಗೈತಿ ಸ್ನೇಹಿತರೆ, ಸೂಪರ್ ಐತೆ ಅದು ಕೂಡ.
ಹಪ್ಪಳ
ಬದ್ನಿಕಾಯಿ ಎಣ್ಗಾಯಿ ವಿಡಿಯೋ ಐತಿ, ಹಿಂದೆ ಹಾಕೈತಿ, ಅದನ್ನು ನೋಡಿರಿ.
ಈಗಾಗಲೇ ನಾವು ಬದ್ನಿಕಾಯಿ ಎಣ್ಗಾಯಿದು ಅಡ್ಗೆ ಕೆಲವೊಂದು ಸಾಕಷ್ಟು ಅಡುಗೆ ವಿಡಿಯೋಗಳು ಹಾಕಿವು. ಆ ವಿಡಿಯೋ ನೋಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಏನ್ರಿ ಅದನ್ನ ತಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಹೇಳ್ತೀನಿ. ಈಗ ನಾನು
ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಮತ್ತು ತುಂಬ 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 ಇಷ್ಟ ಆಗಿದ್ರೆ ನಿಮ್ಮ ಆತ್ಮೀಯ ಸ್ನೇಹಿತರಿಗೆ, ಸಂಬಂಧಿಕರಿಗೆ ವಿಡಿಯೋನ ಶೇರ್ ಮಾಡ್ರಿ. ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದಿದ್ರೆ ಮೊದಲ ಸಬ್ಸ್ಕ್ರೈಬ್ ಆಗ್ರಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ.